ಇವರು ಮಾತಾಡ್ತಾರೆ, ಶೇಖರ್ ಶೆಟ್ಟಿ ಇದ್ದಾರೆ.
ಈಗ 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 ನಾಲ್ಕು
ಅವರಿಗೆಲ್ಲ ಗೊತ್ತು, ಅವರಿಗೆಲ್ಲ ಗೊತ್ತು, ಅವರೆಲ್ಲ ಹೇಳ್ತಾರೆ, ನಮಗೆ ಅಷ್ಟು ಗೊತ್ತಿಲ್ಲ, ಇವರೆಲ್ಲ ಹೇಳ್ತಾರೆ.
ಇವಾಗ 4 ಗಡಿ ಬಡಿ ಅಂತ ಹೇಳಿದ್ರು, ಅದರಲ್ಲಿ 3ಕ್ಕೆ ಈಗ ಪೂಜೆ ನಡೀತಾ ಇತ್ತ ವರ್ಷ ವರ್ಷ?
ಮೂರಕ್ಕಿಲ್ಲ, ಎರಡಕ್ಕೆ ಮಾತ್ರ. ಇಲ್ಲಿ ಮತ್ತು ಬಟ್ರೆಗೋಳಿ ಮತ್ತು MRB ಅಲ್ಲಿ ಹೋಗಿದೆ ಸ್ಥಳ. ಹಾಗಿರುವಾಗ ಇನ್ನು 2 ಜಾಗದಲ್ಲಿ ಮಾತ್ರ ಆಗುವುದು. ಮತ್ತು ಇವರೆಲ್ಲ ಹೇಳಿದ್ರಲ್ಲ, ನಾವು ಹೇಳುವುದಕ್ಕಿಂತ ಏನು ಹೇಳಬಾರ್ದು ಅಂತ ಆಲೋಚನೆ ಮಾಡಬೇಕು. ಅವರು ಗುತ್ತಿನವರು ಹೇಳಿದ ಮೇಲೆ ದೈವ ಅವರ ಹತ್ರ ಹೇಳ್ತದೆ, ಅವರು ನಮಗೆ ಹೇಳ್ತಾರೆ, ಹಾಗೆ ನಾವು ನಡೆದುಕೊಳ್ಳುವುದು. ಇದು ಮತ್ತು ಇದು ಕಾರಣಿಕದ ಸ್ಥಳ. ಇಲ್ಲಿ ನಿಂತು ನೋಡಿದರೆ ದೈವಗಳು, ಇಲ್ಲಿ ಕೊಡಮಂದಾಯ ವ್ಯಾಘ್ರಚಾಮುಂಡಿ ಎರಡೇ ಅಲ್ಲ, ಎಲ್ಲ ದೈವಗಳು ಬಂದು ಇಲ್ಲಿ ಜಲ ಕೇಳಿ ಇದು ಅಗ್ನಿ ಕೇಳಿ ಆಡ್ತದೆ ಅಂತ ಪ್ರಶ್ನೆಯಲ್ಲಿ ನಮಗೆ ಕಂಡು ಬಂದಿದೆ. ಹಾಗೆಯೇ ಇಲ್ಲಿ ಸುಮಾರು ವರ್ಷ ನೇಮ ಆಗ ದಂಬದಲ್ಲಿ ಆಗದೆ ಆಯಿತು. ಅದರಿಂದೆಲ್ಲ ಊರಿನವರಿಗೆಲ್ಲ ದೋಷ. ಆದರೆ ಊರಿನವರೆಲ್ಲ ಸೇರಿಕೊಂಡು ಮಾಡಬೇಕು ಅಂತ ಇದ್ದರೆ ಈಗ ಊರಿನಲ್ಲಿ ಕಾಲುವಾಸಿ ಜನವೂ ಇಲ್ಲ, ಎಲ್ಲ ಹೋಗಿದ್ದಾರೆ. ಜಾಗ MRBL ಹೋಗಿದೆ. ಮಾಡುವುದು ಸ್ವಲ್ಪ ಕಷ್ಟ, ಆದರೂ ಕೂಡ ಉಂಟಲ್ವ. ನಮಗೆ ಪ್ರಶ್ನೆಯಲ್ಲಿ ರಾಶಿ ಒಳ್ಳೆಯದು ಅಂದೆ, ಕುಂಭರಾಶಿ. ಈಗ ಕುಂಭದೊಳಗೆ ಏನೂ ಇಲ್ಲ. ಇಲ್ಲಿ ಕೋಲ ಮಾಡಿದರೆ ಎಲ್ಲರೂ MRPL ಸಹಾಯ ಮಾಡುತ್ತಾರೆ, ಅವರು ತಂದು ತಂದು ಹಣ ಕೊಡ್ತಾರೆ ಅಂತ ಪ್ರಶ್ನೆಯಲ್ಲಿ ಕಂಡು ಬಂದಿದೆ. ಹಾಗೆ ಇಲ್ಲಿ ನೇಮ ಮಾಡಿದರೆ ನಮ್ಮ ಕುಂಭ ಅಂದರೆ ಹೇಳಿದರೆ ಅದು ತುಂಬುತ್ತದೆ ಅಂತ ಪ್ರಶ್ನೆಯಲ್ಲಿ ಕಂಡು ಬಂದಿದೆ. ಹಾಗೆಯೇ ನಾವು ಇಲ್ಲಿ ಇನ್ನು ಇದು ಮಾಡುವ ಅವರಿಗೆ ಒಪ್ಪಿಗೆ ಕೊಟ್ಟಿದ್ದಾರೆ. ಈಗ ನಾವು ಮಾಡ್ತೇವೆ, ಊರಿದ್ದವರನ್ನೆಲ್ಲ ಸಹಕಾರ ನಮಗೆ ಉಂಟು, ಇನ್ನೂ ಕೂಡ ಕೊಡಬೇಕು, ಅಭಿವೃದ್ಧಿ ಆಗಬೇಕು. ಇದಂತಲ್ಲ, ಈ ವರ್ಷ ಇಲ್ಲಿ ಆದರೆ ಇನ್ನೊಂದು ವರ್ಷ ಇನ್ನೊಂದು ಗಡುವಾಡಿಗೆ ಆಗಬೇಕು, ಅದು ಮೊದಲಿನ ನೇಮ. ಮತ್ತು 2 ಸ್ಥಾನದಲ್ಲಿ ನೇಮ ಆಗುವುದುಂಟು. ಅದಕ್ಕೂ ಈಗ ತೊಂದರೆ ಆಗಿದೆ, ಜನ ಇಲ್ಲ. ಜನ ಇದ್ದರೆ ಅಲ್ವ, ಅವರ ಸಂಪತ್ತು ಮುಕ್ಕಾಲು ವಾಸಿ ಹೋಗಿದೆ, ಕಾಲುವಾಸಿಯೇ ಇರುವುದು. ಇದ್ದವರು ಕೂಡ ಉಂಟಲ್ವ, ನಾವು ಮನೆಯಲ್ಲಿಯೇ ಕೂತ್ಕೊಂಡು ತಿನ್ನುವುದು, ನಮಗೆ ಪ್ರಾಯದವರೆಲ್ಲ. ಹಾಗಿರುವಾಗ ಇನ್ನು ಇಲ್ಲಿಗೆ ಬಂದವರು ಕಂಪನಿಯವರು ಎಲ್ಲ ಸಹಕಾರ ಮಾಡಿ ಇದನ್ನು ಮುಂದುವರಿಸಿಕೊಂಡು ಹೋಗಬೇಕು ಅಂತ ನಾವು ಬೇಡಿಕೊಳ್ಳುವುದು.
ಮತ್ತೊಂದು ವಿಷಯ ಏನಂದರೆ, ಈಗ ಇದು ಪವರ್ಫುಲ್ ಏನಂದರೆ 50 ಸತ್ಯಲ್ಲ ಅಂತ ಹೇಳೋದು. ಈಗ ತಿಬ್ಬರ್ ಹೇಗೆ ಉಂಟು, ತಿಬ್ಬರ್ ಗೊತ್ತು, ತಿಬ್ಬರ್ ಏನಾಗ್ತಾರೆ ಅದೇ ಥರ ಅದೇ ದೈವಗಳು ಇಲ್ಲಿ ಅಷ್ಟೇ ಪವರ್ ಉಂಟು. ಇಲ್ಲಿ ಜಾಗ ಅಲ್ಲಿಂದಲೇ ಬಂದದ್ದು. ಅದು ಜಾಗ ಇಲ್ಲಿ ಹೋದ ನಂತರ ಸಾಧಾರಣ ಒಂದು ಪೆರ್ಮುದೆಯಲ್ಲಿ ಒಂದು 800 ಮನೆ ಹೋದ ನಂತರ ನಮಗೆ ಅದು ಸ್ವಲ್ಪ ವ್ಯವಸ್ಥೆ ಮಾಡಲಿಕ್ಕೆಲ್ಲ ಕಷ್ಟ ಆಯಿತು. ಇದು ಹೆಚ್ಚಿಲಿ ಭಾರಿ ಪವರ್ಫುಲ್. ಮತ್ತು ದೇವರಿಗೆ ದೈವರಿಗೆ ಭೇಟಿ ಉಂಟು, ವರ್ಷಕ್ಕೊಂದ್ಸಲ ಸಂಬಂಧ ಉಂಟು. ಮತ್ತು ಊರಿನವರೆಲ್ಲ ಹೊರ ಕಡೆಯಿಂದ ಇದ್ದಾರೆ, ಅವರನ್ನೆಲ್ಲ ಅವರು ಬರಬೇಕು, ಈ ದೈವದ ಗಂಧ ಪ್ರಸಾದ ತೆಗೊಂಡು ಅವರಿಗೆ ಆಶೀರ್ವಾದ ಮಾಡಬೇಕಂತ ನಾವು ದೈವ ದೇವರ ಹತ್ರ ಇಷ್ಟೇ ಕೇಳೋದು. ಎಲ್ಲ ಊರಿನವರು ಬರಬೇಕು, ಜಾಗ ಬಿಟ್ಟು ಹೋಗಿದವರೆಲ್ಲ ಅಷ್ಟೇ.
ಸೊ ಇದಿಷ್ಟು ಇಲ್ಲಿನ ಜನರು ಹೇಳ್ತಾ ಇರುವಂಥದ್ದು. ಸೊ ಕೆಲವರು ಇನ್ನೂ ಕೆಲವೊಂದು ವಿಚಾರಗಳನ್ನ ಮಾತಾಡ್ತಾ ಇರೋಂಥ ಸರ್ ಹೇಳಿ.
ನೋಡಿ, ಈ ಕಾಯರ್ದ ಕಟ್ಟೆ ಅಂತ ಒಂದು ಈ ಸ್ಥಳದಲ್ಲಿ ನಮ್ಮ ಪಿಲಿಚಾಮುಂಡಿ ದೇವದ ಗಡುಪಾಡು ಸ್ಥಳ. ಇಂಥ ಸ್ಥಳದಲ್ಲಿ ಒಂದು 20 ವರ್ಷದಿಂದ ನೇಮ ಉಳಿದು ಹೋಗಿದೆ. ಅಂಥ ಒಂದು ಉಳಿದವಾದ ನೇಮವನ್ನು ಹೇಗೆ ಮುಂದುವರಿಸಬೇಕಂತಂದು ನಮ್ಮೆಲ್ಲ ಚಿಂತೆಯಲ್ಲಿದ್ದೆ. ನಮಗೆ ದೈವ ಪ್ರೇರಣೆ ಕೊಟ್ಟಿದ್ದೇವೆ, ನೀವು ಮುಂದೆ ಹೋಗಿ, ನಾವು ಹಿಂದಿನಿಂದ ಬರ್ತೇವೆ ಅಂತ. ಅದೇ ಥರ ನಮಗೆ ಎಲ್ಲ ಕಡೆಯಿಂದಲೂ ಒಂದು ಸಹಕಾರ ಸಿಕ್ಕಿದೆ. ದೈವ ಮುಂದೆ ಹೋಗಿದೆ, ನಮ್ಮಿಂದ ನಾವು ಹಿಂದೆಯಿಂದ ಬಂದು ಇದೆಲ್ಲ ಕೆಲಸವನ್ನು ಮಾಡೋದ್ರಿಂದ ಸಂಚಾರವಾಗಿದೆ. ಮತ್ತು ಇಲ್ಲಿ ಕೆಲಸ ಮಾಡುವವರಿಗೆ ಸಹ ಒಂದು 2 ತಿಂಗಳ ಮುಂಚೆ ಇಲ್ಲಿ ಕೆಲಸ ಮಾಡುವಾಗ ಇಲ್ಲಿ ನಮ್ಮ ಊರಿನವರಾದಂಥ ಇವರು ಇಲ್ಲಿ ನೋಡಿ ಸುಕುಮಾರ್ ಅಂತ ಅವನು ಕೆಲಸ ಮಾಡುವಾಗ ಇಲ್ಲಿ ಮುಂಚೆ ದಿವಸ ರಾತ್ರಿಯಲ್ಲಿ ಎಲ್ಲ ಕೆಲಸ ಮಾಡಿ ಹೋಗಿ ಕಾಂಕ್ರೀಟಿಂದ ಕೆಲಸ ಮಾಡಿ ಹೋಗಿ ಮರು ದಿವಸ ಬೆಳಿಗ್ಗೆ ಬಂದು ನೋಡುವಾಗ ಹುಲಿಯ ಒಂದು ಹೆಜ್ಜೆಯನ್ನು ಅವನು ನೋಡಿದ್ದಾನೆ. ಅದೊಂದು ಅವನ ಹತ್ರನೇ ತಿಳಿದುಕೊಳ್ಳಬೇಕು. ಮತ್ತು ಇಂದ ಎಲ್ಲ ಕೆಲಸ ನಾಲ್ಕು ಆಗ್ತಾ ಕೆಲಸವನ್ನು ಒಳ್ಳೆಯದಾಗಲಿ ಅಂತ ನಾವು ನಡೆಸೋದು.
ಸೊ ಇದಿಷ್ಟು ಇಲ್ಲಿನ ಗ್ರಾಮಸ್ಥರು ಹೇಳ್ತಾ ಇರುವಂಥದ್ದು. 18 ವರ್ಷಗಳ ಬಳಿಕ ಇಲ್ಲಿ ಏನು ದೈವ ಕೋಲದ ನೇಮೋತ್ಸವದ ಈ ಒಂದು ಸಂಭ್ರಮ ಮನೆ ಮಾಡಿರುವಂಥದ್ದು. ಸದ್ಯಕ್ಕೆ ದೈವಗಳ ಪವಾಡ ಯಾವ ರೀತಿ ಇದೆ ಅನ್ನೋದಕ್ಕೆ ಒಂದು ತಾಜಾ ಉದಾಹರಣೆ ಇದಾಗಿದೆ. ಕ್ಯಾಮ್ರಾಮನ್ ರಾಜೇಶ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, TV9 Mangaluru.